Lok Sabha ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಒಟ್ಟಾಗಿ ಸ್ಪರ್ಧೆ ಮಾಡಿದ್ವು. ಒಟ್ಟು ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದ್ವು. ಈ ಪೈಕಿ ಬಿಜೆಪಿ ಹದಿನೇಳು ಸ್ಥಾನ ಗೆದ್ದರೆ ಜೆಡಿಎಸ್ ಎರಡು ಸ್ಥಾನವನ್ನು ಗೆದ್ದಿತ್ತು. ಲೋಕಸಭಾ ಚುನಾವಣೆ ಮುಗಿದು ಮೂರು ತಿಂಗಳಲ್ಲೇ ನಾನೊಂದು ತೀರ ನೀನೊಂದು ತೀರ ಅನ್ನುವಂತಹ ರೀತಿಯಲ್ಲಿ ಮೈತ್ರಿಯಲ್ಲಿ ಆಗಿರುವಂಥದ್ದು. ಈಗೇನು ಆಗಸ್ಟ್ ಮೂರರಿಂದ ಬಿಜೆಪಿ ಮೈಸೂರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈ ಪಾದಯಾತ್ರೆಗೆ ನಾವು ಬೆಂಬಲ ಕೊಡಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಘೋಷಣೆ ಮಾಡಿರುವಂಥದ್ದು. ಬಿಜೆಪಿ ತೆಗೆದುಕೊಂಡಂತಹ ನಿರ್ಧಾರ ಏಕಪಕ್ಷೀಯವಾಗಿದೆ ಪಾದಯಾತ್ರೆ ಕುರಿತು, ಹೀಗಾಗಿ ನಾವು ಅವರಿಗೆ ಬೆಂಬಲ ಕೊಡಲ್ಲ. ಇನ್ನೊಂದು ಏನಂತ ಅಂದರೆ ಅವರು ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಆರೋಪ ಮಾಡಿರುವಂಥದ್ದು. ಪಾದಯಾತ್ರೆಗೆ ಬೆಂಬಲ ನೀಡುವಂತಹ ಕುರಿತು ನಮ್ಮ J D S core committee ಸಭೆ ನಡೆದಿದೆ. ಈ ಕೋರ್ ಕಮಿಟಿ ಸಭೆಯಲ್ಲಿ ಪಾದಯಾತ್ರೆಗೆ ಏನು ನಾವು ಬೆಂಬಲ ಕೊಡಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬ ಬರಲಾಗಿದೆ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಪಾದಯಾತ್ರೆನ ಮಾಡಲ್ಲ ಅನ್ನುವಂಥದ್ದು ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು. ಹಾಗೇನು ಕೇರಳದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ, ಸಾಕಷ್ಟು ಜನ ಸಾವನ್ನಪ್ತಿದ್ದಾರೆ. ಹೀಗಾಗಿ ಏನಂತಂದರೆ ನಾವು ಈ ಟೈಮಲ್ಲಿ ಪಾದಯಾತ್ರೆ ಮಾಡೋದು ಸೂಕ್ತ ಸಂದರ್ಭ ಅಲ್ಲ. ಇನ್ನೊಂದು ಕಡೆ ರಾಜ್ಯದಲ್ಲಿ ಮಳೆ ಆಗ್ತಿದೆ, ರೈತರೆಲ್ಲ ಬೆಳೆ ಬೆಳೀತಾ ಇದ್ದಾರೆ, ರೈತರು ಯಾರು ಕೂಡ ನಮ್ಮ ಪಾದಯಾತ್ರೆಗೆ ಬರೋದಿಲ್ಲ. ಹಾಗಾಗಿ ನಾವು ಈ ಸಮಯದಲ್ಲಿ ಪಾದಯಾತ್ರೆ ಮಾಡೋದು ಬೇಡ ಅನ್ನುವಂಥದ್ದು ಕುಮಾರಸ್ವಾಮಿ ಅವರ ಅಭಿಪ್ರಾಯ ಆಗಿರುವಂಥದ್ದು. ಇದೇ ವೇಳೆ ಏನಂತಂದರೆ ಅವರು ಪ್ರೀತಮ್ ಗೌಡ, ಹಾಸನದ ಮಾಜಿ ಶಾಸಕ ಪ್ರೀತಮ್ ಗೌಡ್ರ ವಿರುದ್ಧ ಕೂಡ ಕಿಡಿಕಾಡಿರುವಂಥದ್ದು. ಪ್ರೀತಮ್ ಗೌಡ್ರವರು ಹಾಸನದಲ್ಲಿ ಪೆನ್ಡ್ರೈವ್ ಹಂಚಿದ್ದು ಯಾರಿಗೂ ಗೊತ್ತಿಲ್ವಾ ಅಂತ ಕೇಳಿರುವಂಥದ್ದು. ಅವರು ದೇವೇಗೌಡರ ಕುಟುಂಬವನ್ನೇ ನಾಶ ಮಾಡೋಕ್ಕೆ ಹೊರಟಿದ್ರು. ಇಂಥ ವ್ಯಕ್ತಿ ಜೊತೆ ನಾನು ಹೇಗೆ ವೇದಿಕೆಯನ್ನು ಹಂಚ್ಕೊಳ್ಬೇಕು? ಬಿ ಜೆ ಪಿಯವರು ಇಂಥ ವ್ಯಕ್ತಿಯನ್ನ ನೇತೃತ್ವದನ್ನ ಇಟ್ಕೊಂಡು ಇವರು ಪಾದಯಾತ್ರೆ ಮಾಡ್ಕೊಳ್ತಾ ಇದ್ದಾರೆ. ಇವರು ಬಂದಾಗೆ ನಾನು ಅವ್ರ ಜೊತೆ ವೇದಿಕೆ ಹಂಚ್ಕೋಬೇಕಾ, ಅವ್ರ ಜೊತೆ ನಾನು ಕುತ್ಕೋಬೇಕಾ ಸಭೆ ಸಮಾರಂಭಗಳಲ್ಲಿ ಅನ್ನುವಂಥದ್ದು ಕುಮಾರಸ್ವಾಮಿ ಅವರ ಪ್ರಶ್ನೆ ಆಗಿದೆ. ಹೀಗಾಗಿ ನಾನು ಯಾವುದೇ ಕಾರಣಕ್ಕೂ ಈ ಒಂದು ಪಾದಯಾತ್ರೆಗೆ ಬೆಂಬಲ ಕೊಡೋದಿಲ್ಲ. ಏನು ಬಿ ಜೆ ಪಿಯವರು ಪಾದಯಾತ್ರೆ ಮಾಡಂಗಿದ್ರೆ ಮಾಡಲಿ, ಇಲ್ಲ ಅಂತಂದ್ರೆ ನಾನು ಮಾಡೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿರೋದು. ಬಟ್ ಇನ್ನೊಂದು ಏನಂತಂದರೆ ಇದೇ ಮತ್ತೊಂದು ಸ್ಪಷ್ಟನೆಯನ್ನು ಕುಮಾರಸ್ವಾಮಿ ಅವರು ಕೊಟ್ಟಿರುವಂಥದ್ದು. ಈ ಮೈತ್ರಿ ಅಂದರೆ ಚುನಾವಣಾ ಮೈತ್ರಿಯೇ ಬೇರೆ, ರಾಜಕೀಯ ಮೈತ್ರಿಯೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಎರಡೂ ಒಟ್ಟಾಗಿ ಸ್ಪರ್ಧೆ ಮಾಡಿದ್ವು, ಈ ಒಂದು ಮೈತ್ರಿ ಬೇರೆ ಆಗಿರುವಂಥದ್ದು. ಇನ್ನೊಂದು ಇದು ರಾಜಕೀಯ ಪ್ರೇರಿತ ಪ್ರತಿಭಟನೆ ಆಗಿದೆ, ಪಾದಯಾತ್ರೆ ಆಗಿದೆ. ಅಂದರೆ ಮೂಡ ಹಗರಣವನ್ನು ವಿರೋಧಿಸಿ ಬಿಜೆಪಿಯ vijayendra ಅವರ ನೇತೃತ್ವದಲ್ಲಿ ಹೋಗ್ತಿರುವಂತಹ ಪ್ರತಿಭಟನೆ ಇದೆ. ಇದು ರಾಜಕೀಯ ಪ್ರೇರಿತ ಪ್ರತಿಭಟನೆ ಆಗಿದೆ. ಇದು ಅವರು ಏಕಪಕ್ಷೀಯವಾಗಿ ಮಾಡುತ್ತಿರುವಂತಹ ಪ್ರತಿಭಟನೆ ಆಗಿದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವರಿಗೆ ಬೆಂಬಲ ಕೊಡಲ್ಲ ಅನ್ನುವಂಥದ್ದು ಕುಮಾರಸ್ವಾಮಿ ಅವರ ಹೇಳಿಕೆ ಆಗಿರುವಂಥದ್ದು. ಈ ಎಲ್ಲ ಬೆಳವಣಿಗೆ ಕುರಿತು ನಮ್ಮ ಜೊತೆ ಮಾತನಾಡೋಕ್ಕೆ ಕರ್ನಾಟಕ ಟಿವಿಯ ಸಂಪಾದಕರು ಹಾಗೂ ಮುಖ್ಯಸ್ಥರಾದಂಥ ಕೆ ಎಂ ಶಿವಕುಮಾರ್ ಅವರು ಲೈವಲ್ಲಿ ಜಾಯ್ನ್ ಆಗಿದ್ದಾರೆ. ಅವರನ್ನು ಮಾತನಾಡಿಸೋಣ. ಸರ್, ಏನು ಅಂತಂದರೆ ಕುಮಾರಸ್ವಾಮಿ ಅವರು ಈಗ ಏನು ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪಾದಯಾತ್ರೆ ಹೋಗ್ತಾ ಇದೆ, ಇದಕ್ಕೆ ನಾವು ಸಪೋರ್ಟ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರೀತಮ್ ಗೌಡ್ರು ಅವರು ಏನು ಪೆನ್ಡ್ರೈವನ್ನು ಹಂಚಿಕೆ ಮಾಡಿದ್ರು ಅಂತ ನೇರವಾಗಿ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಹಾಗೇನೇನು ಅಂತ ಅಂದರೆ ಅವ್ರ ಜೊತೆ ನಾನು ಕೂಡಲ್ಲ, ಅವ್ರ ಜೊತೆ ನಾನು ಸಭೆ ಅಂದರೆ ಸಭೆ ಸಮಾರಂಭಗಳಲ್ಲಿ ನಾನು ವೇದಿಕೆ ಹಂಚಿಕೊಳ್ಳಲ್ಲ ಅನ್ನುವಂಥದ್ದು ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು. ಈ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಇದೆ?
ಎಸ್ ವಿನಾಯಕ್, ಏನು ಅಂದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಲೋಕಸಭೆಯಲ್ಲಿ ಎರಡೂ ಮೈತ್ರಿಕೂಟಕ್ಕೆ ಲಾಭ ಮಾಡಿಕೊಡ್ತು, ಜೊತೆಗೆ ಹೆಚ್ಚು ಸ್ಥಾನ ಗಳಿಸಲಿಕ್ಕೆ ಸಾಧ್ಯ ಆಯಿತು. ಹಾಸನ ಹೊರತುಪಡಿಸಿದ್ರೆ ಮಂಡ್ಯ ಹಾಗೆ ಕೋಲಾರ ಕ್ಷೇತ್ರವನ್ನು ಜೆ ಡಿ ಎಸ್ ಗೆದ್ದರೆ, ಇನ್ನು ಮೈಸೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ ಸೇರಿದಂತೆ ಪ್ರಮುಖವಾಗಿ ನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವಿಗೆ ಜೆ ಡಿ ಎಸ್ ಪ್ರಮುಖ ಪಾತ್ರವನ್ನು ವಹಿಸಿತು. ಆದರೆ ಮುಂಬರುವ ವಿಧಾನಸಭೆ ಚುನಾವಣೆ ಇದು ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ಪ್ರೀತಮ್ ಗೌಡರು ಹಾಸನದಲ್ಲಿ ಸೋತಿದ್ದಾರೆ, ಬಟ್ ಅವ್ರಿಗೆ ಆ ಕ್ಷೇತ್ರ ಬೇಕು. ಮೈತ್ರಿ ಆದರೆ ಆ ಕ್ಷೇತ್ರ ಸಿಗಲ್ಲ, ಸ್ವರೂಪ್ ಸಿಗುತ್ತೆ. ಚನ್ನಪಟ್ಟಣ ಸಿ ಪಿ ಯೋಗೇಶ್ವರ್ ಕುಮಾರಸ್ವಾಮಿ ವಿರುದ್ಧ ಸೋತರು, ಅವ್ರಿಗೆ ಆ ಸೀಟ್ ಬೇಕು. ಈಗಾಗಲೇ ಅದರ ವಿವಾದ ಶುರುವಾಗಿದೆ. ಮತ್ತೊಂದು ಕಡೆ ಅನೂರು ಕ್ಷೇತ್ರದಲ್ಲಾಗ್ಬೋದು, ಜೊತೆಗೆ ಮಸಾಲಾ ಜಯರಾಮ್ ತುರುವೇಕೆರೆ, ಜೊತೆಗೆ ತುಮಕೂರು ಗ್ರಾಮಾಂತರ ಆಗಾಗಲೇ ಗೌರಿಶಂಕರ್ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದಾರೆ. ಇನ್ನು ಚಿಕ್ಕನಾಯಕನಹಳ್ಳಿ ವಿಚಾರಕ್ಕೆ ಬರೋದಾದ್ರೆ ಚಿಕ್ಕನಾಯಕನಹಳ್ಳಿ ಕೂಡ ಭಾಳ ವಿಶೇಷ ಅಂತ ಹೇಳ್ಬೋದು. ಅಲ್ಲೂ ಕೂಡ ಮಾಧುಸ್ವಾಮಿಗೆ ಟಿಕೆಟ್ ಕೊಡೋಂಗಿಲ್ಲ, because of J D ಎಸ್ನ Suresh Babu M L A ಇದ್ದಾರೆ. ಇವೆಲ್ಲವೂ ಕೂಡ ಮುಂದೆ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿತ್ತು. ಆದರೆ ಈಗಾಗಲೇ ಕುಮಾರಸ್ವಾಮಿ ಹೇಳಿದಂತೆ ಈ ಒಂದು ಪಾದಯಾತ್ರೆಯಲ್ಲಿ ನಾವು ಭಾಗಿಯಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾದಯಾತ್ರೆಯಲ್ಲಿ ಯಾಕೆಂದರೆ ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ, ಹಾಗಾಗಿ ನಾವು ಪಾದಯಾತ್ರೆಯಲ್ಲಿ ಭಾಗಿಯಾಗಲ್ಲ, ಕೇರಳ ಘಟನೆ ಆಗಿದೆ ಅನ್ನೋ ಕಾರಣವನ್ನು ಕೊಡ್ತಾ ಇದ್ದಾರೆ. ಅವ್ರು ಒಂದಂತೂ ವಿಷಯ ಗೊತ್ತಿರಲಿ, J D S B J P ಮೈತ್ರಿ ಲೋಕಸಭೆಗೆ ವರ್ಕ್ ಆಗಿದೆ, ಬಟ್ ವಿಧಾನಸಭೆ ಟೈಮ್ಗೆ ವರ್ಕ್ ಆಗುವಂಥ ಸಾಧ್ಯತೆ ತೀರಾ ಕಡಿಮೆ. ಮಂಡ್ಯ ವಿಚಾರಕ್ಕೆ ಬಂದಾಗ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಡವಾಳ್ ಸಚ್ಚಿದಾನಂದ ಅವರು ಕೂಡ ನಲವತ್ತೆರಡು ಸಾವಿರ ಓಟ್ ತಗೊಂಡಿದ್ರು. ಜೆ ಡಿ ಎಸ್ನ ರವೀಂದ್ರ ಎರಡನೇ ಪ್ಲೇಸಲ್ಲಿದ್ದಾರೆ. ಟಿಕೆಟ್ ಯಾರಿಗೆ ಅಂತ ಬಂದಾಗ ಕುಮಾರಸ್ವಾಮಿ ಸಹಜವಾಗಿ ಎರಡನೇ ಪ್ಲೇಸ್ ಇರೋ ಟಿಕೆಟ್ ಬೇಕು ಅಂತ ಕೇಳ್ತಾರೆ. ಸೊ ಇವೆಲ್ಲವೂ ಕಾರಣ ಮುಂದೆ ಸಮಸ್ಯೆ ಆಗ್ತಿತ್ತು. ಮುಂದೆ ಆಗೋ ಸಮಸ್ಯೆ ಇವತ್ತು ಶುರುವಾಗಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಕೂಡ ಯೋಗೇಶ್ವರ್ ಟಿಕೆಟ್ ಬೇಕು ಅಂತ ಕೇಳ್ತೀವಿ, because of ಎಂಟು ಸಾರಿ ಸ್ಪರ್ಧೆ ಮಾಡಿ ಐದು ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ಆದರೆ ಕುಮಾರಸ್ವಾಮಿ ಎರಡು ಬಾರಿ ನಾವು ಗೆದ್ದಿರೋದು ಇದು ನಮ್ಮ ಕ್ಷೇತ್ರ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಪಾದಯಾತ್ರೆ ಈ ವಿವಾದ ಕೇವಲ ನೆಪ ಮಾತ್ರ. ಮುಂದೊಂದು ದಿನ ಇದು ಮೈತ್ರಿ ಮುರ್ಕೋಬೇಕಾಗಿತ್ತು, ಆದರೆ ಈಗಲೇ ಮೈತ್ರಿ ಮುರಿಯುವ ಲಕ್ಷಣ ಕಾಣ್ತಾ ಇದೆ. ಅಂಡ್ ಎರಡನೇದು, ಜಿ ಟಿ ದೇವೇಗೌಡರನ್ನ ಹೇಗಿದ್ರು ಜೆ ಡಿ ಎಸ್ನ ಶಾಸಕಾಂಗ ಪಕ್ಷದ ನಾಯಕನಾಗಿ ಆಯ್ಕೆ ಮಾಡಿಲ್ಲ, ಆ ಭಾಗದಲ್ಲಿ ಸುರೇಶ್ ಬಾಬುನ ಆಯ್ಕೆ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಒಳಗೆ ವಿವಾದ ಇದೆ. ಜೊತೆಗೆ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಜೆ ಡಿ ಎಸ್ನವರೇ ಬ್ರೇಕ್ ಆಗ್ತಂಗೆ ಕಾಣ್ತಿದೆ, because of credit ಅಷ್ಟೇ. ಕುಮಾರಸ್ವಾಮಿ ಅಲ್ಲಿದ್ದಾರೆ, ಇಲ್ಲಿ vijayendra ಪಾದಯಾತ್ರೆ ಮಾಡಿದ್ರೆ ಈ ಕ್ರೆಡಿಟ್ vijayendra ಆಗೋಗುತ್ತೆ ಅನ್ನೋ ಕಾರಣಗಳನ್ನ ಅವ್ರು ಮುಂದಿಟ್ಕೊಂಡಿದ್ದಾರೆ. ಬಟ್ ಒಂದಂತೂ ಸತ್ಯ, J D S B J P ಮೈತ್ರಿಕೂಟ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸೋಲಿಸಬೇಕು ಅಂತ ಒಂದಾದರು, ಬಟ್ ವಿಧಾನಸಭೆ ಬಂದಾಗ ಬಿಜೆಪಿಗೂ ಅಸ್ತಿತ್ವ ಅಸ್ತಿತ್ವದ ಪ್ರಶ್ನೆ, ಜೊತೆಗೆ ಜೆ ಡಿ ಎಸ್ ಕೂಡ ಅಸ್ತಿತ್ವದ ಪ್ರಶ್ನೆ. ಅವರು ಒಂದು ಮಾತು ಹೇಳ್ತಿದ್ದಾರೆ ಕುಮಾರಸ್ವಾಮಿ ಅವರು, ಪ್ರೀತಮ್ ಗೌಡ ಪೆನ್ಡ್ರೈವ್ ಹಂಚಿದ್ ಯಾರೋ ಒಂದು ಗೊತ್ತಿಲ್ವಾ, ಪ್ರೀತಮ್ ಗೌಡರು ದೇವೇಗೌಡರಿಗೆ ಬೈದಿದ್ದಾರೆ, ಅವ್ರನ್ನೇ ಕೂರ್ಸ್ಕೊಂಡು ಪಾದಯಾತ್ರೆ ಹೊರಟಿದ್ದಾರೆ, ಸೊ ಈ ಕಾರಣಕ್ಕೆ ನಾವು ಸಪೋರ್ಟ್ ಮಾಡಲ್ಲ ಅಂತ. ಒಂದಂತೂ ಸತ್ಯ, ಬೆಂಗಳೂರಿಂದ ಮೈಸೂರಿಗೆ ಏನು ಪಾದಯಾತ್ರೆ ಆಗ್ತಿದೆ, ಈ ಒಂದು ಮೂಡ ಹಗರಣವನ್ನು ವಿರೋ ತನಿಖೆ ಆಗಬೇಕು, ಸಿದ್ದರಾಮಯ್ಯ ವಿರುದ್ಧದ ಒಂದು ಪಾದಯಾತ್ರೆ ಏನಿದೆ ಅದಕ್ಕೆ ಜೆ ಡಿ ಎಸ್ ಈಗ ಹಿಂದೆ ಸರಿತಾ ಇದೆ. ಸೊ ಇದು ಕಂಪ್ಲೀಟಾಗಿ ಬಿಜೆಪಿ ಪಾದಯಾತ್ರೆ ಆಗುತ್ತೆ. ಬಿಜೆಪಿ ಸಂಘಟನೆ ದೃಷ್ಟಿಯಿಂದ ಇದನ್ನು ಹಮ್ಮಿಕೊಂಡಿದ್ದಾರೆ, ಇದನ್ನ ಒಂದ್ ಹಂತಕ್ಕೆ ಹೋಗಬೇಕು ಅಂತ. But J D S B J P ನಡುವಿನ ಕಿತ್ತಾಟದಲ್ಲಿ ಈ ಹೋರಾಟ ವೀಕ್ ಆಯಿತು ಅಂತ ಹೇಳ್ಬೋದು. ಬಟ್ vijayendra ಗೆ ಟಾಸ್ಕ್ ಇದು. ಮೈತ್ರಿ ಅವ್ರ ಅಧ್ಯಕ್ಷ ಆಗಕ್ಕೆ ಮುಂಚಿತವಾಗಿ ಮೈತ್ರಿ ಆಗಿತ್ತು, ಅಧ್ಯಕ್ಷ ಆದಮೇಲೆ ಲೋಕಸಭೆ ಆಯಿತು. ಈಗ ಮೈತ್ರಿ ಕಡಿಯು ಕಡಿದುಕೊಳ್ಳುವಂಥ ಸಮಯ.
ಒಂದಂತೂ ಸ್ಪಷ್ಟ, J D S B J P ಮೈತ್ರಿ ತಾತ್ಕಾಲಿಕ, ಚುನಾವಣೆ ಮುಗೀತು, ಈಗ ನಮ್ದೇನಿದೆ ನೋಡಬೇಕು ಅನ್ನೋ ದಾಟಿಯಲ್ಲಿ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ವಿವಾದ ಏನಿದೆ, ವಿವಾದ ಅಂದರೆ J D S B J P ನಡುವಿನ ಮೈತ್ರಿ ವಿವಾದ ಇಲ್ಲಿಗೆ ನಿಲ್ಲಲ್ಲ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಇದು ಮತ್ತೊಂದು ಹಂತಕ್ಕೆ ಹೋಗ್ಬೋದು. ಬಟ್ ಒಟ್ಟಾರೆ ನಮ್ಮನ್ನು ವಿಶ್ವಾಸಕ್ಕೆ ತಗೋತಿಲ್ಲ, ನಮ್ಮ ಹತ್ರ ಚರ್ಚೆ ಮಾಡಿಲ್ಲ, ಹಾಗಾಗಿ ನಾವು ಭಾಗಿಯಾಗಲ್ಲ ಅನ್ನೋ ಕಾರಣಗಳನ್ನ ಕುಮಾರಸ್ವಾಮಿ ಅವರು ಕೊಡ್ತಾ ಇದ್ದಾರೆ. ಲೋಕಸಭೆ ಗೆದ್ದಾಯಿತು, ಕೇಂದ್ರದ ಮಂತ್ರಿ ಆದರು ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಎಂದು ಕೂಡ ಬಿಜೆಪಿ ಲಾಭ ಮಾಡ್ಕೊಳ್ತು, ಇವೆಲ್ಲವೂ ಕೂಡ ಇದೆ. ಬಟ್ ಈ ಮೈತ್ರಿ ಟೆಂಪ್ರವರಿ. ಈ ಮೈತ್ರಿ ಒಂದಾಗಿದ್ರೆ ಕಾಂಗ್ರೆಸ್ಗೆ ಸಮಸ್ಯೆ, ಮೈತ್ರಿ ವಿಭಾ ವಿಭಜನೆ ಆದರೆ ಅದು ಕಾಂಗ್ರೆಸ್ಗೆ ಲಾಭ. ಸೊ ಒಟ್ಟಾರೆಯಾಗಿ ಈ ಒಂದು ಹೋರಾಟದಲ್ಲಿ ಈಗ ಗಲಾಟೆ ಶುರುವಾಗಿದೆ. ಇದನ್ನು vijayendra ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ನೋಡಬೇಕು. ಜೆ ಡಿ ಎಸ್ ಏಕಾಂಗಿಯಾಗಿ ಕಾಂಗ್ರೆಸ್ನ ಸೋಲ್ಸಕ್ಕೆ ಸಾಧ್ಯ ಇಲ್ಲ ಹಳೆ ಮೈಸೂರು ಭಾಗದಲ್ಲಿ. ಈಗ ಮಂಡ್ಯದಲ್ಲೇ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಕಾಂಗ್ರೆಸ್, ಐದು ಕಾಂಗ್ರೆಸ್ಸು, ಆರನೇದು ರೈತ ಸಂಘ, ಕಾಂಗ್ರೆಸ್ ಮೈತ್ರಿಕೂಟ, ಒಂದು ಮಾತ್ರ J D S M L A ಗೆದ್ದಿದೆ. ಸ್ವತಃ ರಾಮನಗರ ವಿಚಾರ ಬಂದಾಗ ರಾಮನಗರದಲ್ಲಿ ನಿಖಿಲ್ ಸೋಲ್ತಾರೆ ಕಾಂಗ್ರೆಸ್ ವಿರುದ್ಧ, ಬಿಜೆಪಿ ಜೆ ಡಿ ಎಸ್ ಮತಗಳು ವಿಭಜನೆಯಾಗಿ. So B J D S B J P ಮತಗಳು ಸೇರಿ ಲೋಕಸಭೆ ಗೆದ್ರು, ಈಗ ಮತ್ತೆ ವಿಭಜನೆ ಆದ್ಯತ್ತ ಹೋಗ್ತಿದ್ದಾರೆ. ಒಟ್ಟಾರೆ ಇದು ಕಾಂಗ್ರೆಸ್ಗೆ ಖುಷಿ ವಿಚಾರ. ಜೆ ಡಿ ಎಸ್ ತನ್ನ ಅಸ್ತಿತ್ವದ ಪ್ರಶ್ನೆ, ಬಿಜೆಪಿಯು ಕೂಡ ಅಸ್ತಿತ್ವದ ಪ್ರಶ್ನೆ. ಸೊ ಹೀಗಾಗಿ ಬಿಜೆಪಿ ಜೆ ಡಿ ಎಸ್ ಜಗಳ ಕಾಂಗ್ರೆಸ್ಗೆ ಒಂದು ರೀತಿ ರಿಲ್ಯಾಕ್ಸ್ ಅಂತ ಹೇಳ್ಬೋದು. ಒಟ್ಟಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಇದು ರಿಲ್ಯಾಕ್ಸ್, ಈ ಒಂದು ಮೈತ್ರಿ ಜಗಳ ಅಂತ ಹೇಳ್ಬೋದು. ಬಟ್ vijayendra ಪಾದಯಾತ್ರೆ ನಿಲ್ಲಿಸಲ್ಲ, vijayendra ಅವರು ಪಾದಯಾತ್ರೆ ಮಾಡ್ತಾರೆ ಈ ಸನ್ನಿವೇಶಕ್ಕೆ. ಸದ್ಯದ ಸನ್ನಿವೇಶದಲ್ಲಿ ಮೈತ್ರಿ ಕಡಿದುಕೊಳ್ಳುವಂತಹ ದೊಡ್ಡ ನಿರ್ಧಾರಗಳು ಸಾಧ್ಯ ಆದರೂ ಆಗ್ಬೋದು, ಹೇಳಕ್ಕೆ ಸಾಧ್ಯ ಇಲ್ಲ. ರಾಜ್ಯ ಮಟ್ಟದಲ್ಲಿ ಸೆಂಟ್ರಲ್ಗೆ ಮಾತ್ರ ಮೈತ್ರಿ ಸಾಕು, ಸ್ಟೇಟ್ ಮೈತ್ರಿ ಬೇಡ ಅಂತ ಹೇಳ್ಬೋದೇನೋ. ಚನ್ನಪಟ್ಟಣದಲ್ಲಿ ಕೂಡ ಬಿಜೆಪಿಯವರು ನಾವು ಫ್ರೆಂಡ್ಲಿ ಫೈಟ್ಗೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥ ಸಾಧ್ಯತೆ ದಟ್ಟವಾಗಿದೆ.
ಓಕೆ, thank you sir ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಏನು ಅಂತಂದರೆ, ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು ಈಗ ಪಾದಯಾತ್ರೆಗೆ ಬೆಂಬಲ ಕೊಡಲ್ಲ ಅಂತ ಹೇಳಿದರೆ ಈ ಮೂಲಕ ಏನಂತಂದರೆ ಮೈತ್ರಿಯಲ್ಲಿ ಅಪಸ್ವರ ಉಂಟಾಗಿರುವುದು. ಆದರೆ ಮುಂದೆ ಈ ಬೆಳವಣಿಗೆ ಯಾವ ರೀತಿ ಹೋಗುತ್ತೆ, ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು ಕೂಡ ಕುತೂಹಲ ಮೂಡಿಸಿರುವಂಥದ್ದು. ವೀಕ್ಷಕರೇ, ಈ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿ ಬಗ್ಗೆ ಹಾಗೆ ಈ ಅಪಸ್ವರದ ಬಗ್ಗೆ ಕುಮಾರಸ್ವಾಮಿ ಹೇಳಿರುವಂತಹ ಹೇಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ. ಇದು Karnataka TV, ಕನ್ನಡಿಗರ ಧ್ವನಿ.